ಹಲೋ ಹಾಯ್ ಫ್ರೆಂಡ್ಸ್, ಎಲ್ಲರೂ ಹೆಂಗೆ ಅದೀರಿ? ಇವತ್ತು ನಾವು ಮತ್ತೊಂದು ಮಾವಿನಕಾಯಿದ ಸಿಂಪಲ್ ರೆಸಿಪಿ ತೊಗೊಂಡು ಬಂದೀನಿ. ಸೊ ಬರ್ರಿ ವಿಡಿಯೋ ಶುರು ಮಾಡೋಣ. ಸೊ ಇಲ್ಲಿ ನೋಡಿರಿ, ಎರಡು ನಾನಿಲ್ಲಿ ಕಚ್ಚಾ ಮಾವಿನಕಾಯಿ ತೊಗೊಂಡೀನಿ. ಇದನ್ನು ತೊಳೆದು ನಾನು ಒರೆಸಿಟ್ಕೊಂಡಿನಿ, ಯಾಕಂದ್ರೆ ನೀರಿನ ಅಂಶ ಸ್ವಲ್ಪನೂ ಇರಬಾರ್ದು. ಯಾಕಂದ್ರೆ ಇದನ್ನು ನೀವೇನಿಲ್ಲ ಅಂದ್ರೂ ಹದಿನೈದು ಇಪ್ಪತ್ತು ದಿವ್ಸ ಹಂಗೆ ಹೊರಗಡೆ ಸ್ಟೋರ್ ಮಾಡ್ಬೋದು. ಫ್ರಿಜ್ನಾಗ ಇಡೋದಿತ್ತಂದ್ರೆ ಏನಿಲ್ಲ ಅಂದ್ರೂ ಎರಡು ಮೂರು ತಿಂಗಳಂತೂ ಇದ್ದೇ ಇರ್ತೈತಿ. ಸೊ ನೋಡಿರಿ, ಈ ಥರ ಮಾವಿನಕಾಯಿ ತೊಳೆದಾದ್ಮೇಲೆ ಈ ಥರ ಕಟ್ ಮಾಡ್ಕೊಂಡೀನಿ ನಾನು. ಆ್ಯಕ್ಚುಲಿ ಎರಡು ಮಾವಿನಕಾಯಿ ತೊಗೊಂಡಿದ್ದೆ ನಾನು. ಆಮ್ಯಾಗ ಏನು ಅನ್ನಿಸ್ತಾ, ಒಂದಾದ್ರೆ ಸಾಕಪ್ಪ ಅಂತ ಅನ್ನಿಸ್ತಾ. ಸೊ ಅದಕ್ಕೆ ಒಂದು ಮಾವಿನಕಾಯಿ ಹೆಚ್ಚಿ ಈ ಥರ ನೋಡಿರಿ ಕ್ಯೂಬ್ಸ್ ಮಾಡಿ ಇಟ್ಕೊಂಡೀನಿ. ಸೊ ಈಗ ಒಂದು ಕಡಾಯಿ ತೊಗೊಂಡೆ, ಇದಕ್ಕೆ ಒಂದು ಎರಡು ಟೇಬಲ್ ಸ್ಪೂನಷ್ಟು ನಾ ಎಣ್ಣೆ ಹಾಕೀನಿ. ಅದಕ್ಕೆ ನೋಡಿರಿ ಒಂದು ಅರ್ಧ ಟೇಬಲ್ ಸ್ಪೂನಷ್ಟು ಮೆಂತ್ಯ ಕಾಳು ಹಾಕ್ಕೊಂಡೀನಿ. ಮಾವಿನಕಾಯಿ ರೆಸಿಪೀಸ್ನಾಗ ಮೆಂತ್ಯ ಹಿಂಗೆ ಸೂಪರ್ ಮಜಾ ಕೊಡ್ತೈತಿ, ಟ್ರೈ ಮಾಡಿರಿ. ಆಮೇಲೆ ಇದಕ್ಕೊಂದು ಎರಡು ಟೇಬಲ್ ಸ್ಪೂನಷ್ಟು ನಾ ಇಲ್ಲಿ ಧನಿಯಾ ಬೀಜ ಹಾಕ್ಕೊಂಡೀನಿ. ಹಂಗೆ ಒಂದು ಟೇಬಲ್ ಸ್ಪೂನ್ ಅಷ್ಟು ಸಾಸ್ವೆ, ಒಂದು ಸ್ವಲ್ಪ ಜೀರಿಗೆ ಹಾಕ್ಕೊಂಡೀನಿ ನೋಡಿರಿ. ಈ ಥರ ಆದಮೇಲೆ ಒಂದು ಸ್ವಲ್ಪ ಚಟಾಪಟ ಅನ್ಬೇಕಾದ್ರೆ ಕಲೌಂಜಿ ಅಂತ ಬರ್ತಾವಲ್ಲ, ಅದನ್ನು ಹಾಕ್ಕೊಂಡೀನಿ. ಒಂದು ಸ್ವಲ್ಪ ಇದ್ರೆ ಹಾಕೋರಿ, ಇಲ್ಲಾಂದ್ರೆ ಪಕ್ಕ ಆಪ್ಷನಲ್ ಐತಿ, ಬಿಟ್ಬಿಡ್ರಿ, ಏನೂ ತೊಂದರೆ ಇಲ್ಲ. ಈಗ ಇದನ್ನು ಏಕ್ದಮ್ ಲೋ ಫ್ಲೇಮ್ ಇಟ್ಟು ಇದನ್ನು ಸ್ವಲ್ಪ ಫ್ರೈ ಮಾಡ್ಕೊರಿ. ಇದ್ರನ್ಯಾಗ ಏನಿಲ್ಲ ಅಂದ್ರೂ ಒಂದು ನಾ ಒಂದು ಐದಾರು ಬ್ಯಾಡಗಿ ಮೆಣಸಿನ್ಕಾಯಿ ತೊಗೊಂಡೀನಿ. ಇದೊಂದು ಸ್ವಲ್ಪ ಖಾರ ಕಮ್ಮಿ ಇರ್ತೈತಿ, ಸೊ ಅದಕ್ಕೆ ನಾ ಇಲ್ಲಿ ಅಷ್ಟು ಹಾಕ್ಕೊಳಕತ್ತೀನಿ. ಸೊ ಇದೆಲ್ಲ ತಣ್ಣಗಾಗಕ್ಕೆ ಬಿಟ್ಬಿಡ್ರಿ. ಒಂದು ಸರ್ತಿ ಫ್ರೈ ಆದಮೇಲೆ ತಣ್ಣಗಾದ ತಕ್ಷಣ ಒಂದು ಜಾರ್ ತೊಗೊಂಡು ಇದನ್ನೆಲ್ಲ ಟ್ರಾನ್ಸ್ಫರ್ ಮಾಡ್ಕೊಳ್ರಿ. ಆಮೇಲೆ ಇದಕ್ಕೆ ನಾ ಈಗೇನು ಹೆಚ್ಚಿಟ್ಕೊಂಡಿದ್ನೆಲ್ಲ ಮಾವಿನಕಾಯಿನ ಇದನ್ನೆಲ್ಲ ಹಾಕ್ಕೊಳಕತ್ತೀನಿ ನೋಡಿರಿ. ಇಷ್ಟಾದ್ರೆ ಸಾಕು. ಈಗ ಇದಕ್ಕೊಂದು ಸ್ವಲ್ಪ ಅರ್ಶಿನ ಪುಡಿ ಹಾಕ್ಕೊಳತ್ತೀನಿ. ಹಂಗೆ ರುಚಿಗೆ ಎಷ್ಟು ಬೇಕಲ್ಲ ಅಷ್ಟು ಉಪ್ಪು ಹಾಕ್ಕೊಳತ್ತೀನಿ. ಅರ್ಶಿನ ಪುಡಿ ಭಾಳಷ್ಟು ಹಾಕಕ್ಕೆ ಹೋಗಬೇಡ್ರಿ, ಯಾಕಂದ್ರೆ ಅದ್ರದ್ದು ಸ್ಮೆಲ್ ಭಾಳ ಹೊಡಿತೈತಿ, ಅಷ್ಟು ಚಲೋ ಅನ್ಸಂಗಿಲ್ಲ. ಈಗ ಇದನ್ನು ತರಿ ತರಿ ರುಬ್ಕೊಂಡು ಬರ್ತೀನಿ. ಸೊ ನೋಡಿರಿ ಎಷ್ಟು ಮಸ್ತ್ ಕಾಣಕತ್ತೈತಲ್ಲ. ಒಂದು ಸ್ವಲ್ಪ ಸ್ವಲ್ಪ ಮಾವಿನಕಾಯಿ ಚೂರುಗಳ್ನ ಇಡ್ರಿ, ಯಾಕಂದ್ರೆ ಇದು ಊಟದ್ನ್ಯಾಗ ಭಾರಿ ಮಜಾ ಕೊಡ್ತೈತಿ. ಸೊ ಇಷ್ಟು ಮಾಡ್ಕೊಂಡು ಬಂದ್ಮೇಲೆ ಇದಕ್ಕೊಂದು ಸಣ್ಣ ಒಗ್ಗರಣೆ ಹಾಕ್ಕೊಂಡು ಬಿಡೋಣ. ಸ್ಟೋರ್ ಮಾಡಬೇಕಲ್ಲ, ಒಂದು ಸ್ವಲ್ಪ ಎಣ್ಣೆ ಹಿಡಿತೈತಿ. ಈಗೊಂದು ಎರಡರಿಂದ ಮೂರು ಟೇಬಲ್ ಸ್ಪೂನಷ್ಟು ಎಣ್ಣೆ ಹಾಕ್ಕೊಳತ್ತೀನಿ. ಆಮೇಲೆ ಒಂದು ಸ್ವಲ್ಪ ಕಡ್ಲೆಬ್ಯಾಳಿ ಹಾಕ್ಕೊಂಡು ಇದನ್ನು ಒಂದು ಸ್ವಲ್ಪ ಗೋಲ್ಡನ್ ಫ್ರೈ ಆಗ್ತೈತಲ್ಲ ಅಷ್ಟು ಹುರ್ಕೋಬೇಕಿಲ್ಲಿ. ಸೊ ನೋಡಿರಿ, ಇಷ್ಟಾದಮೇಲೆ ಒಂದು ಸ್ವಲ್ಪ ಸಾಸ್ವೆ ಹಾಕ್ಕೊಳತ್ತೀನಿ, ಒಂದು ಚೂರು ಜೀರಿಗೆ ಹಾಕ್ಕೊಳಕತ್ತೀನಿ. ಹಿಂಗೆ ನಾ ಮೊದಲು ಹಾಕಬೇಕಿತ್ತು, ಸೊ ಮಿಸ್ ಆತ, ಈಗ ಹಾಕ್ಕೊಂಡೆ ನಾನು ಒಂದು ಪಿಂಚಷ್ಟು. ಆಮೇಲೆ ಒಂದು ಎರಡು ಮೆಣಸಿನ್ಕಾಯಿ ಕಟ್ ಮಾಡಿ ಹಾಕ್ಕೊಳತ್ತೀನಿ. ಹಂಗೆ ಒಂದು ಸ್ವಲ್ಪ ಕರ್ಬೇವಿನ ಸೊಪ್ಪು ಹಾಕೋರಿ. ಇದು ನಾವೆಲ್ಲ ಒಗ್ಗರಣೆ ಹೆಂಗೆ ಮಾಡ್ತೀವಲ್ಲ ಹಂಗೆ ಮಾಡೋದು. ಸೊ ನೋಡ್ಬೋದು, ಮನ್ಯಾಗಂತೂ ಸಖತ್ ಸ್ಮೆಲ್ ಬರಾಕತ್ತೈತಿ. ಎಲ್ಲ ಇದು ಸ್ಪೈಸಸ್ ಹುರಿತೀವಲ್ಲ ಎಣ್ಣೆಯಾಗ, ಮಸ್ತ್ ಅರೋಮ್ಯಾಟಿಕ್ ಅನ್ನಿಸ್ತೈತಿ. ಸೊ ಇದು ಒಂದು ಸ್ವಲ್ಪ ಫ್ರೈ ಆದಮೇಲೆ ಇದಕ್ಕೆ ನಾವೇನು ಆಗಲೇ ರುಬ್ಬಿಟ್ಕೊಂಡಿದ್ವಲ್ಲ ಮಾವಿನಕಾಯಿದ್ದು ಚಟ್ನಿ ಅಂತ, ಅದನ್ನು ಇದಕ್ಕೆ ಸೇರಿಸ್ಕೊಳಕತ್ತೀನಿ. ಇದನ್ನು ಕುದಿಸೋ ಹಾಗಿಲ್ಲ, ಜಸ್ಟ್ ನಾನು ಮಿಕ್ಸರ್ನಾಗ ಸೇರಿಸ್ಕೊಲಿಲ್ಲ, ಬಾಣಲಿನ್ಯಾಗ ಸೇರಿಸ್ಕೊಳಕತ್ತೀನಿ. ಸೊ ನೋಡಿರಿ, ಇಷ್ಟು ಮಾಡಿದ್ರೆ ಮಸ್ತ್ ಮಾವಿನಕಾಯಿ ಚಟ್ನಿ ರೆಡಿ ಆಗಿಬಿಡ್ತೈತಿ. ಏನಂತೀರಿ, ಟೇಸ್ಟ್ ಮಾತ್ರ ಸಖತ್ತಿರ್ತೈತಿ. ಸೊ ಇದನ್ನು ನಾನು ಸರ್ವ್ ಮಾಡ್ಕೋತೀನಿ ನೋಡಿರಿ. ಕಲರ್ ಸಖತ್ ಬಂದೈತಲ್ಲ, ಹಂಗೆ ಮಾವಿನಕಾಯಿ ಹೋಳು ಅಲ್ಲಲ್ಲಿ ಒಂದು ಸ್ವಲ್ಪ ಸ್ವಲ್ಪ ಸಿಗ್ತಾವಲ್ಲ, ಭಾಳ ಮಜಾ ಬರ್ತದೆ. ಸೊ ನೀವು ಇದನ್ನು ಟ್ರೈ ಮಾಡ್ತೀರಂತ ಅನ್ಕೋತೀನಿ. ವಿಡಿಯೋ ಇಷ್ಟ ಆದ್ರೆ ಪ್ಲೀಸ್ ಲೈಕ್, ಶೇರ್, ಸಬ್ಸ್ಕ್ರೈಬ್ ಮಾಡಿರಿ. ವಿಡಿಯೋ ನೋಡಾತೀರಿ, ಸಬ್ಸ್ಕ್ರೈಬ್ ಮಾಡಾತಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿರಿ. ಇದರಿಂದ ನನಗೆ ಭಾಳ ಒಳ್ಳೆ ಮೋಟಿವೇಶನ್ ಸಿಗ್ತೈತಿ. ಸೊ that ನಾವು ಒಳ್ಳೆ ವಿಡಿಯೋಸ್ ಮಾಡೋಕೆ ಟ್ರೈ ಮಾಡ್ತೀನಿ. ಸೊ ಈಗ ನೋಡಿರಿ, ನಾವು ಒಂದು ಸ್ವಲ್ಪ ಊಟ ಮಾಡ್ತೀನಿ. ಮಾವಿನಕಾಯಿ ಚಟ್ನಿ ಮಾಡಿದ್ಮೇಲೆ ಊಟ ಮಾಡ್ಲಾರ್ದ ಹೆಂಗೆ ಇರೋಕೆ ಸಾಧ್ಯ? ಸೊ ಬಿಸಿ ಬಿಸಿ ಅನ್ನ ಮಾಡೀನಿ. ನಿಮಗೆ ಗೊತ್ತು ನಂಗೆ ತುಪ್ಪ ಭಾಳ ಸೇರ್ತೈತಿ. ಸೊ ಅನ್ನದ ಜೊತೆಗೆ ಮಸ್ತ್ ನಂದು ಮಾವಿನಕಾಯ್ದು ನೋಡ್ರಿ ಚಟ್ನಿ ಬರ್ತೈತಿ ಈಗ. ಎಕ್ದಮ್ ಜಬರ್ದಸ್ತ್ ಕಲರ್, ಟೇಸ್ಟ್ ಎಕ್ದಮ್ ಮೌತ್ ವಾಟ್ರಿಂಗ್ ಐತಿ. ಸೊ ಇದ್ರ ಜೊತೆ ಒಂದು ಸ್ಪೂನ್ ತುಪ್ಪ, ತುಪ್ಪ ಮಾತ್ರ ಮಿಸ್ ಮಾಡಕ್ಕೆ ಹೋಗಬ್ಯಾಡ್ರಿ. ಇದ್ರ ಜೊತೆ ಮಾವಿನಕಾಯಿ ಚಟ್ನಿ ಹಚ್ಕೊಂಡು ತಿಂತೀರ್ರಿ, ಒಂದಿಷ್ಟಿಷ್ಟ ತಿಂತಾರಲ್ಲ ಅವ್ರು ಎಕ್ದಮ್ ಒಂದು ತಾಟ್ ಅನ್ನ ಊಟ ಮಾಡ್ತಾರೆ. ಇದ್ರೊಳಗೆ ಬೇಕಂದ್ರೆ ನೀವು ಒಂದು ಸ್ವಲ್ಪ ಬೆಳ್ಳುಳ್ಳಿ ಎಸಳುಗಳ್ನ ಹಾಕೋರಿ, ಅದು ಭಾಳ ಚಲೋ ಅನ್ನಿಸ್ತೈತಿ. ಬಟ್ ನಾ ಈ ಸರ್ತಿ ಹಾಕಿಲ್ಲ. ಎವ್ರಿ ಟೈಮ್ ಉಪ್ಪಿನಕಾಯಿಗದು ಹಾಕೈತಲ್ಲ, ಸೊ ಇದ್ರನ್ಯಾಗ ನಾನು ಹಾಕಬಾರ್ದು ಅಂತ ಹೇಳಿ ಬಿಟ್ಟೆ. ಬಟ್ ಭಾರಿ ಅಂದ್ರೆ ಭಾರಿ ರುಚಿ ಐತಿ ನೋಡ್ರಿ. ನಾವು ಊಟ ಮಾಡಾಕತ್ತೀನಿ, ಭಾಳ ಅಂದ್ರೆ ಭಾಳ ಟೇಸ್ಟಿ ಐತಿ. ಸೊ ಮಿಸ್ ಮಾಡ್ಲಾರ್ದ ನೀವು ಮಾಡಿರಿ.
ಮುಂದಿನ ವಿಡಿಯೋನ್ಯಾಗ ಮತ್ತೆ ಸಿಗ್ತೀನಿ. ಬಾಯ್.